ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಸರ್ ಸರ್
ಬನ್ನಿ ಬನ್ನಿ, ಏನಿದೆ?
ನಿಮ್ಮ ಟೆಲಿಗ್ರಾಮ್ ಬಂದಿದೆ, ತೆಗೆದುಕೊಳ್ಳಿ.
ಓಹೋ, ಟೆಲಿಗ್ರಾಮ್ ಬಂದಿದೆ, ನಿಮ್ಮನ್ನು ಹೊರಡಿ. ಜಯಶ್ರೀ, ನಾನೀಗ ಅರ್ಜೆಂಟ್ ಡ್ಯೂಟಿಗೆ ಹೋಗಬೇಕಂತ.
ಹಾ, ಯಾಕೆ ಸ್ವಾಮಿ?
ಜಾತಿ ಭೇದಗಳಿಂದ ಗಲಭೆ ಎದ್ದು ಎಷ್ಟೋ ಮಾಡ್ರಾಗಿವೆಂದು ಎಸ್ ಪಿ ಆಫೀಸಿನಿಂದ ನನಗೆ ಟೆಲಿಗ್ರಾಮ್ ಬಂದಿದೆ. ಅದಕ್ಕೆ ನಾನೀಗ ಬಂದೋಬಸ್ತಿಗೆ ಅರ್ಜೆಂಟ್ ಹೋಗಬೇಕಾಗಿದೆ.
ರೀ, ನಾನೀಗ ತುಂಬ ಗರ್ಭಿಣಿ, ನನ್ನೊಬ್ಳನ್ನೇ ಬಿಟ್ಟು ನೀವೊಬ್ರೇ ಹೋಗ್ತೀರಾ?
ಹಾಗೇನಿಲ್ಲ, ನಿನ್ನ ತಂದೆ ಹತ್ತಿರ ಕಳಿಸೇ ಹೋಗುತ್ತೇನೆ. ಹಾಗಾದರೆ ಒಳಗಡೆ ಹೋಗಿ ಸುಟ್ಕೇಸ್ ತೆಗೆದುಕೊಂಡು ನನ್ನ ಡ್ರೆಸ್ಗಳನ್ನು ಪ್ಯಾಕ್ ಮಾಡಿಕೊಂಡು ಬಾ.
ಆಯ್ತು ಸ್ವಾಮಿ, ಆಯ್ತು.
ಜಯರಾಮ್ ಸಾಹೇಬರೇ.
ಓಹೋ, ಬನ್ನಿ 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 ಮಾವಂದರೆ ಬನ್ನಿ. ಈಗ ಬಂದಿರಾ?
ಹೌದು, ಈಗಲೇ ಬಂದೆ.
ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಹಾ ವಿಶ್ವನಾಥ್, ನೀನು ಬಂದೆ ತಾನೆ? ಈ ಕಡೆ ಕುಳಿತುಕೊಳ್ಳಿ.
ತಂಗಿ ಇಲ್ಲವೇ?
ಹಾ ವಿಶ್ವನಾಥ್ ಇದ್ದಾಳೆ. ನಾನು ಸ್ವಲ್ಪ ಅರ್ಜೆಂಟ್ ಡ್ಯೂಟಿಗೆ ಹೋಗಬೇಕಾಗಿದೆ. ನನ್ನ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದಾಳೆ, ಒಳಗಡೆ ಇದ್ದಾಳೆ.
ಟೆಲಿಗ್ರಾಮ್ ಬಂದಿದೆ.
ಹೌದು ವಿಶ್ವನಾಥ್, ಜಾತಿ ಭೇದಗಳಿಂದ ಗಲಭೆ ಎದ್ದು ನಾನು ಹೆಚ್ಚು ನೀನು ಹೆಚ್ಚೆಂಬ ರೊಚ್ಚಿ ಗೆದ್ದು ಒಂಟಿತನದಿಂದ ಎಷ್ಟೋ ಮಾಡ್ರಾಗಿವೆ ಅಂತ ಟೆಲಿಫೋ ಟೆಲಿಗ್ರಾಮ್ ಬಂದಿದೆ. ಅದಕ್ಕಾಗಿ ನಾನು ನಿಮ್ಮ ತಂಗಿಗೆ ನಿಮ್ಮ ಹತ್ತಿರ ಬಿಟ್ಟು ಹೋಗಬೇಕಷ್ಟರಲ್ಲಿ ನೀವೇ ಬಂದು ಬಿಟ್ರಿ. ಬಹಳ ಸಂತೋಷವಾಯಿತು ನೋಡಿ ವಿಶ್ವನಾಥ್. ಹಾ ಜಯಶ್ರೀ, ಬೇಗ ಬಾರೆ, ನಿಮ್ಮ ತಂದೆ ಅಣ್ಣ ಬಂದಿದ್ದಾರೆ. ಬಾ ಜಯಶ್ರೀ, ಬಾ ಬೇಗ.
ಈಗ ಬಂದೇನಪ್ಪ?
ಹೌದಮ್ಮ, ಈಗಲೇ ಬಂದೆವು.
ಹೌದು ತಂಗಿ, ಈಗಲೇ ಬಂದೆವು.
ಜಯಶ್ರೀ, ಸಮಯ ತಕ್ಕಂತೆ ನಿನ್ನ ತಂದೆ ಹಾಗೂ ನಿನ್ನ ಅಣ್ಣನಿಂದ ಬಂದಿದ್ದಾರೆ ಕರೆಯಕ್ಕೆ. ಅವ್ರ ಜೊತೆ ನೀನು ಹೊರಟು ಹೋಗು. ನಾನು ಮುಂದಿನ ಸಿಕ್ಕ ಮುಂದಿನ ತಿಂಗಳ ರಜೆ ಸಿಕ್ಕಾಗ ಮತ್ತೆ ಬರುತ್ತೇನೆ ಜಯಶ್ರೀ.
ಅಪ್ಪ, ತಂಗಿನನ್ನು ಕರ್ಕೊಂಡು ನೀನು ಮನೆಗೆ ನಡೆ, ನಾನು ಅವ್ರ ಜೊತೆ ಬಸ್ ಸ್ಟ್ಯಾಂಡ್ವರೆಗೆ ಹೋಗಿ ಬರುವೆ.
ಆಯ್ತಪ್ಪ. ಜಯಶ್ರೀ, ಗರ್ಭವತಿಯಾದ ನೀನು ನಿನಗೇನೇ ತೊಂದರೆ ಆದರೂ ಅದು ನಿಮ್ಮ ಮನಸ್ಸಿಗೆ ಹಚ್ಕೋಬೇಡ. ನೀನು ನಗು ನಗುತ್ತಾ ಚೆಂದಾಗಿ ಬಾಳು. ನಾನು ಹೋಗಿ ಬರಲ್ಲ. ವಿಶ್ವನಾಥ್, ಆ ಸುಟ್ಕೇಸನ್ನು ತೆಗೆದುಕೊಂಡು ನಡಿ.
ರೀ, ಆದಷ್ಟು ಬೇಗ ಬಂದ್ಬಿಡ್ರಿ.
ಜಯಶ್ರೀ, ನಿನ್ನ ಗಂಡನಿಗೆ ಕಳಿಸುವಾಗ ಕಣ್ಣಲ್ಲಿ ನೀರೇಕೆ?
ಓ ಗೆಳತಿ,
ಅಳಬಾರದು, ಸಂತೋಷದಿಂದ ಗಂಡನ ಕಳಿಸಿಕೊಡಬೇಕು.
I love you. ಬಾ ಗೆಳತಿ, I love you.
ಓ ಗೆಳತಿ, I love you. ಬಾ ಗೆಳತಿ, I love you. ಅನುರಾಗ ಹೂವರಳಿ ದುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ.
ಜಯಶ್ರೀ, ಜಯಶ್ರೀ, ಯಾಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು?
ಅಪ್ಪಾಜಿ,
ಯಜಮಾನರು ದೇಶ ಸೇವೆಗೆ ಹೋಗುವ ಮುನ್ನ ಹಾಗೆಲ್ಲ ಕಣ್ಣೀರು ಹಾಕಬಾರದು.
ಅಪ್ಪಾಜಿ, ಕಣ್ಣೀರಿನ ಕತ್ತಲೆಯಲ್ಲಿ ಮುಳುಗಿರುವಂತ ಇಂಥ ಟೈಮಲ್ಲಿ ದುಃಖ ಪಡದೆ ಹೇಗಪ್ಪಾಜಿ ಇರೋಕ್ಕಾಗತ್ತೆ, ಹೇಗಿರೋಕ್ಕಾಗತ್ತೆ?
ಯಾಕಮ್ಮ, ನಿನ್ನ ತಂದೆ ಅಣ್ಣಂದಿರು ಇನ್ನೂ ಜೀವಂತಿರುವಾಗ ನಿನ್ನ ಕಣ್ಣೀರು ಹಾಕಬಾರದಮ್ಮ. ಬೇಡಿದಾಗ ಹುಲಿ ಹಾಲನ್ನು ತಂದು ಕೊಡುವ ಗಂಡುಗಲಿ ನಿನ್ನ ಅಣ್ಣನಿದ್ದ. ಅದೇನಮ್ಮ ನಿನ್ನ ದುಃಖ?
ನಿಚ್ಚಳವಾಗಿ ಅಚ್ಚರಿಯಲ್ಲಿ ಹೇಳುವಂತ ವಿಷಯ ತುಂಬಾ ಬೆಳೆದು ನಿಂತಿದೆ. ಆ ವಿಷಯ ಅಪ್ಪಾಜಿ ತುಂಬಾ ಬೆಳೆದು ನಿಂತಿದೆ.
ವಿಷಯ ವಿಪರೀತ ತಿಳಿದು ವಿಷಯ ವಿಪರೀತ ತಿಳಿದು ಗಂಡಾಂತರ ಬಂಡೆಯನ್ನು ಏರಿ ನಾವದಕ್ಕೆ ತಲೆಬಾಗಿ ಬಂಡಕೋರನಾಗಬಾರದು ಮಗಳೇ. ಸಿಡಿಮದ್ದಿನ ಸಿಕವರ ನೇರಿ ಸೌಜನ್ಯದ ಸಾಗರ ಈಜಬೇಕೆ ವಿನ ದೌರ್ಜನ್ಯದ ತೆರೆ ಬಂದಿತ್ತೆಂದು ಅದರಲ್ಲಿ ಮುಳುಗಿ ಸಾಯಬಾರದು ಮಗಳೇ. ವಿಧಿ ಎಂಬ ವಿಧಿ ಎಂಬ ಮೋಡಿಗಾರನು ನಮಗ ಬೇಕಾದಂತ ಮೋಡಿ ಹಾಕಿದರು ಎದುರಾಡುವ ಮೋಡಿಕ ನಾನಾಗಬೇಕು ವಿನ ನೋಡುವ ಪ್ರೇಕ್ಷಕನಾಗಬಾರದು ಮಗಳೇ. ಅಂದಾಗ ನೀನಂತ ವಿಷಯದ ಬಗ್ಗೆ ಮಂಕಾಡಿದ್ದೀ ಮಗಳೇ.
ಅಪ್ಪಾಜಿ, ಅದ್ ಯಾವ ವಿಷಯ ಅಂತೇಳಿ ಮನೆಯಲ್ಲೇ ಹೇಳ್ತೀನಿ. ನಡೀರಿ ಅಪ್ಪಾಜಿ, ಮನೆಗೆ ಹೋಗೋಣ, ನಡೀರಿ ಹೋಗೋಣ.
ಹ, ಆಯ್ತು ನಡಿಯಮ್ಮ, ಹೋಗೋಣ.
ಓ ಗೆಳೆಯ, I love you. ಬಾ ಗೆಳೆಯ, I love you. ಅನುರಾಗ ಹೂವರಳಿ ತುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ನೀ ಬರೋ ದಾರಿಗೆ ರಾಸು ಚೆಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ.